ಚಿಕ್ಕನಾಯಕನಹಳ್ಳಿ ತಾಲೂಕು ಕಚೇರಿ ಮುಂಭಾಗದಲ್ಲಿ ಇಡೀ ದಿನ ನಿಂತಿರುತ್ತೇನೆ. ಖಾತೆ ಪಹಣಿ ಮಾಡಿಕೊಡುವಲ್ಲಿ ವಿಳಂಬ ಖಂಡಿಸಿ ಪ್ರತಿಭಟನೆ. ನಾನು ಆಣೆಕಟ್ಟೆ ವಿಶ್ವನಾಥ್, ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಕಸಬಾ ಹೋಬಳಿಯವನು. ನಾನು ತಾಲೂಕು ಕಚೇರಿಗೆ ಹದಿನೆಂಟು ಅಕ್ಟೋಬರ್ ಅರ್ಜಿ ಸಲ್ಲಿಸಿದ್ದೇನೆ. ಈ ಅರ್ಜಿಯನ್ನ ಪ್ರತಿಯೊಂದು ಟೇಬಲ್ನಿಂದ ಟೇಬಲ್ಗೆ ಬರಲು ಇನ್ನಿಲ್ಲದ ಸರ್ಕಸ್ ಮಾಡಿದ್ದೇನೆ. ಈಗ ತಹಸೀಲ್ದಾರರ ಬಳಿ ಫೈಲ್ ಇದೆ. ಅಲ್ಲಿ ಸಂಬಂಧಿಸಿದ ಕೇಸ್ ವರ್ಕರ್ ನಾನು ಸಲ್ಲಿಸಿರುವ ಫೈಲ್ ಸರಿಯಾಗಿದೆ ಎಂದು ತಿಳಿಸಿರುತ್ತಾರೆ. ಆದರೆ ಖಾತೆ ಮಾಡದೆ ವಿಳಂಬ ಮಾಡುತ್ತಿದ್ದಾರೆ. ಈ ಕುರಿತು ಎರಡು ಸಲ ತಹಸೀಲ್ದಾರರ ಭೇಟಿ ಮಾಡಿ ಮಾತನಾಡಿದ್ದೇನೆ. ವಾಟ್ಸ್ಆಪ್ ಮೂಲಕ ಮನವಿ ಮಾಡಿದ್ದೇನೆ. ಯಾವಾಗ ಖಾತೆ ಮಾಡಿಕೊಡುತ್ತಾರೆ ಎಂಬುದನ್ನ ಹೇಳದೆ ಕಂದಾಯ ಇಲಾಖೆಯಲ್ಲಿ ವಿಳಂಬ ಸಹಜ, ಆದರೆ ಯಾವಾಗ ಮುಗಿಯುತ್ತದೆ ಎಂದು ಹೇಳಲಾಗುವುದಿಲ್ಲ ಎಂದು ತಹಸೀಲ್ದಾರ್ ಹೇಳುತ್ತಾರೆ. ವಿಳಂಬ ನೀತಿಯಿಂದ ಒಂದು ವರ್ಷದಿಂದ ನನ್ನ ಜಮೀನು ಕೃಷಿ ಮಾಡದೆ ಖಾಲಿ ಬಿದ್ದಿದೆ. ಈ ವರ್ಷವೂ ಖಾಲಿ ಇರಲಿದೆ. ಅನ್ನ ಬೆಳೆಯುವ ರೈತ ಋಣ ತೀರಿಸಬೇಕಾದ ಅಧಿಕಾರಿಗಳು ಈ ರೀತಿಯಲ್ಲಿ ವಿಳಂಬ ಮಾಡುತ್ತಿರುವುದನ್ನು ಖಂಡಿಸಿದ್ದೇನೆ. ತುರ್ತಾಗಿ ಖಾತೆ ಮಾಡಿಕೊಟ್ಟು ಪ್ರತಿದಿನ ತಿನ್ನುವ ಅನ್ನಕ್ಕೆ ಒಂದು ಆಧ್ಯಾತ್ಮಿಕ ಕೃತಜ್ಞತೆ ಸಲ್ಲಿಸಬೇಕೆಂದು ಒತ್ತಾಯಿಸುತ್ತೇನೆ ಎಂದು ಆಣೆಕಟ್ಟೆ ವಿಶ್ವನಾಥ್ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಮತ್ತೆ ಇಲ್ಲಿ ಇರುವಂಥ ಅಧಿಕಾರಿಗಳು ಮತ್ತೆ ತಹಶೀಲ್ದಾರರು ಅವರೆಲ್ಲರೂ ಹೊಟ್ಟೆಗೆ ಅನ್ನನೇ ತಿಂತಾರೆ.
ಹ್ಞೂ ಹ್ಞೂ ಹೌದು.
ಅನ್ನ ತಿಂತಾರೆ, ಆದರೆ ಅನ್ನ ಬೆಳೆಯುವ ರೈತರದು ಋಣ ತೀರ್ಸಲ್ಲ.
ಹ್ಞೂ ಹ್ಞೂ
ಕೊನೆಯ ಪಕ್ಷ ಅವರು ಅನ್ನ ಬೆಳೆಯೋ ರೈತರ ಕಷ್ಟಗಳನ್ನ ಈಡೇರಿಸಿದ್ರೆ ಅವ್ರಿಗೆ ಒಂದು ಊಟ ಮಾಡಿದ ತೃಪ್ತಿನಾರು ಸಿಗುತ್ತೆ ಅವ್ರಿಗೆ ರಾತ್ರಿ.
ಹ್ಞೂ ಹಾಂ. ಅಂದರೆ ತಹಸೀಲ್ದಾರ್ ಭೇಟಿ ಮಾಡಿದ್ದೀರಾ?
ತಹಶೀಲ್ದಾರ್ನ ಎರಡು ಸರಿ ಭೇಟಿ ಮಾಡಿದ್ದೀನಿ.
ಹಾಂ
ಈ ಕೆಲಸನ ನಮಗೆ ಯಾವಾಗ ಆಗುತ್ತೆ ಅಂತ ಹೇಳ ಹೇಳೋಕ್ಕಾಗಲ್ಲ ಅಂತಂತಾರೆ.
ಹಾಂ
ನೀವು ಇದು ಕಂದಾಯ ಇಲಾಖೆ ಕೆಲಸಗಳು ನಾವು ಟೈಮ್ ಕೊಡೋಕ್ಕಾಗಲ್ಲ ಅಂತಂತಂದು.
ಹ್ಞೂ
ಸೊ ಅವ್ರಿಗೂ ಅವ್ರಿಗೂ ವಾಟ್ಸಪ್ಪಲ್ಲೂ ಕಳಿಸಿದ್ದೀನಿ, ಮತ್ತು ಫಾಲೋ ಅಪ್ ಮಾಡಿದ್ದೀನಿ, ವಾಟ್ಸಪ್ ಅವ್ರು ಖುದ್ದಾಗಿ ಎರಡು ಸರಿ ಭೇಟಿ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಯಾವುದು ಆಗ್ದಲೇ ಕೊನೆಗೆ ಕೃಷ್ಣ ಬೈರೇಗೌಡರನ್ನ ಭೇಟಿಯಾಗಿ ಅವರು ಕೂಡ ನಾನು ಲೆಟ್ರ್ ಕೊಟ್ಟಿದ್ದೀನಿ.
ಹ್ಞೂ
ಕೃಷ್ಣ ಬೈರೇಗೌಡರು ಕೂಡ ಹೇಳ್ತೀವಿ ಅಂತೇಳಿ ಹೇಳಿದರು.
ಹ್ಞೂ
ಸೊ ಇಷ್ಟಾದರೂ ಕೂಡ ನಮಗೆ ಕೆಲಸ ಆಗ್ತಾ ಇಲ್ಲ. ಇಲ್ಲಂತೂ ಯಾಕೆಂದರೆ ರೈತರು ರೈತರು ಅಂತೆಲ್ಲ ಹೇಳ್ಕೊಂತಾರೆ, ಒಂದು ತಿದ್ದುಪಡಿಗಳು ಆಗ್ತಿಲ್ಲ.
ಹ್ಞೂ ಹ್ಞೂ
ಎಷ್ಟು ಮಟ್ಟಿಗೆ ಅಂತಂತಂದ್ರೆ ಒಂದು ತಿದ್ದುಪಡಿ ನಾವು ನಮ್ಮ ಅಪ್ಪಾರು ಬಂದಿಲ್ಲ ಅಂತ ತಿದ್ದುಪಡಿ ಮಾಡಿರಲ್ಲ, ಕೆಡ್ಸೋದೆಲ್ಲ ಇವ್ರು ಕೆಡ್ಸಿರ್ತಾರೆ.
ಹ್ಞೂ
ಆದರೆ ಸರಿಪಡಿಸ್ಬೇಕಾದ್ರೆ ನಾವು ಡಾಕ್ಯುಮೆಂಟ್ ಕೊಡ್ ಕೊಡಬೇಕು. ಒಂದು ಡಾಕ್ಯುಮೆಂಟ್ಗೆ ಐವತ್ತು ರೂಪಾಯಿ ತಗೊಂತಾರೆ, ಆದರೆ ಒಂದೊಂದು ಡಾಕ್ಯುಮೆಂಟು ತಾಳ ತೊಗೊಳೋದಕ್ಕೆ ಹದಿನೈದು ಹದಿನೈದು ದಿನ ನಾವು ವೆಯ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಆರು ತಿಂಗಳು ಬರೀ ಡಾಕ್ಯುಮೆಂಟ್ಗಳು ಕಲೆಕ್ಟ್ ಮಾಡೋದಕ್ಕೆ ನಾವು ಸ್ಪೆಂಡ್ ಮಾಡಿದ್ದೀವಿ. ಹೋದ ಅಕ್ಟೋಬರಲ್ಲಿ ನಾನು ಸ್ಪೆಂಡ್ ಮಾ ಸಬ್ಮಿಟ್ ಮಾಡಿರೋದು.
ಹ್ಞೂ
ಒಂದು ಟೇಬಲಿಂದ ಇನ್ನೊಂದು ಟೇಬಲ್ಗೆ ಹೋಗೋಕ್ಕೆ ಒಂದೊಂದು ತಿಂಗಳಾದರೂ ಕೂಡ ನಾವು ಬಂದು ತಳ್ಳಬೇಕಂತ ತಳ್ಳಿದ ಮೇಲೆ ಅದು ತಿಳುವಳಿಕೆ ಹಿಂಗೆ, ತಿಳುವಳಿಕೆ ಇಲ್ಲದೆ ಇರೋರಿಗೆ ಹೆಂಗೆ ಅಷ್ಟು ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಷ್ಟಾದರೂ ಕೂಡ ಕೊನೆಯದಾಗಿ ಹೇಳ್ತಾರೆ ಅವ್ರಿನ್ನೂ ನಮ್ಗೇನು ಗ್ಯಾರಂಟಿಯಾಗಿ ಹೇಳ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ತಹಶೀಲ್ದಾರ್ ಟೇಬಲ್ ಮೇಲಿದೆ, ಖಾತೆ ಆಗಬೇಕು ಅಂತ ಹೇಳ್ತಾರೆ.
ಯಾವಾಗ ಆಗುತ್ತೆ ಅಂತ ಹೇಳಲ್ಲ, ಏನಾಗುತ್ತೆ ಅಂತ ಹೇಳಲ್ಲ. ಸೊ ಹಂಗಾಗಿ ನಾನು ಇವತ್ತು ಇಡೀ ದಿನ ಇಲ್ಲಿ ಧರಣಿ ಮಾ ಇದು ಪ್ರತಿಭಟನೆ ಮಾಡ್ತಾ ಇದ್ದೀನಿ, ಪ್ರೊಟೆಸ್ಟ್ ಮಾಡ್ತಾ ಇದ್ದೀನಿ. ನಾನು ಒಂಟಿಯಾಗಿ ನಿಂತ್ಕೊಂಡು ನನ್ನ ಸಮಸ್ಯೆಗೆ.
ಹ್ಞೂ
ಇದ್ರ ಮುಖಾಂತರ ನಾನು ಎಲ್ಲ ರೈತರುಗಳು ಕೂಡ ಈಗ ನಿಲ್ಲಿ ಅಂತಾನೆ ಹೇಳೋದು. ಅವರ ಸಮಸ್ಯೆಗೆ ಒಂದು ದಿನ ನೀವು ತಾಲೂಕು ಆಫೀಸಲ್ಲಿ ಎಲ್ಲಿ ಆಗ್ತಿಲ್ಲೋ ಆ ಇಲಾಖೆ ಮುಂದೆ ನಿಂತ್ಕೊಳ್ಳಿ, ಪರವಾಗಿಲ್ಲ.
ಹ್ಞೂ ಹ್ಞೂ
ಆ ಕೆಲಸಗಳ ಏನು ಸಮಸ್ಯೆ ಇದೆ ಅಂತೆಲ್ಲಾದ್ರೂ ಅರ್ಥ ಆಗುತ್ತೆ.
ಹ್ಞೂ
ಸೊ ಹಾಗಾಗಿ ಇಡೀ ದಿನ ನಾನು ನಿಲ್ತೀನಿ. ಎಲ್ಲ ರೈತರಿಗೂ ಕೂಡ ನಾನು ಅದೇ ಸಂದೇಶ ಕೊಡೋಕೆ ಇಷ್ಟಪಡೋದು. ಹೋರಾಟ ಮಾಡಬೇಕು, ಹೋರಾಟ ಮಾಡಲಿಲ್ಲ ಅಂತಂದ್ರೆ ಇದು ಸಾಧ್ಯ ಆಗಲ್ಲ. ಸುಮ್ಮನೆ ರೈತನ ಬೆನ್ನೆಲುಬು ಬೆನ್ನೆಲುಬು ಅಂತ ಹೇಳ್ತಾರೆ.
ಹ್ಞೂ
ಒಂದು ವರ್ಷದಿಂದ ಖಾಲಿ ಬಿಟ್ಟಿದ್ದೀನಿ ನನ್ನ ಜಮೀನು.
ಹ್ಞೂ
ಈ ವರ್ಷನೂ ಖಾಲಿ ಉಳಿಯಂಗೆ ಕಾಣ್ತಾ ಇದೆ.
ಹ್ಞೂ ಹ್ಞೂ
ನಮ್ದು ಡಿವೈಡ್ ಆಗಿದ್ದೀವಿ. ಡಿವೈಡ್ ಆಗಿರೋದ್ರಿಂದ ನಾವು ಖಾತೆ ಆಗಲಿಲ್ಲ ಅಂತಂದ್ರೆ ನಾನು ಅದನ್ನ ಡೆವಲಪ್ಮೆಂಟ್ ಮಾಡೋಕ್ಕಾಗಲ್ಲ.
ಹೌದು.
ಸೊ ಹಂಗೆ ಬಿದ್ದೈತೆ. ಒಂದು ವರ್ಷದಿಂದ ನಾನೇನು ಉಳುಮೆ ಮಾಡಿಲ್ಲ, ಇನ್ನು ಈ ವರ್ಷನೂ ಉಳುಮೆ ಮಾಡೋಕ್ಕಾಗಲ್ಲ.
ಹ್ಞೂ
ಇದಕ್ಕೆಲ್ಲ ಯಾರು, ಇದಕ್ಕೆಲ್ಲ ಸರ್ಕಾರ ಅಥವಾ ಇವರು ಈ ಒಂದು ಲಾಸನ್ನು ಕಟ್ಕೊಡ್ತಾರ?
ಹ್ಞೂ
ಸೊ ನಮಗೆ ದಾಖಲಾತಿಗಳನ್ನ ಸರಿಪಡಿಸ್ಕೊಟ್ರೆ ನಾವು ಇವ್ರಿಗೆ ಕೈ ಮುಗಿದು ಕಾಲಿಗೆ ಬಿದ್ದು ಹೋಗ್ತೀವಿ. ಅದೊಂದು ಸರಿಪಡಿಸ್ಕೊಟ್ರೆ ಇನ್ನೇನು ನಾವು ಕೇಳ್ತಾ ಇಲ್ಲ ಇವ್ರಿಗೆ.
ಇವತ್ತು ತಹಸೀಲ್ದಾರ್
ನೀವು ಅರ್ಜಿ ಹಾಕಿರೋದು ಯಾವಾಗ ಹಾಕಿದ್ರಿ ಸರ್?
ಹ್ಞೂ ಸರ್, ನಾನು ಅಕ್ಟೋಬರಲ್ಲಿ ಅರ್ಜಿ ಹಾಕಿರೋದು.
ಅರ್ಜಿ ಹಾಕಿದ್ರ? ಹ್ಞೂ
ಇದುವರೆಗೂ
ಹದಿನೆಂಟನೇ ತಾರೀಕು, ಅಕ್ಟೋಬರ್ ಹದಿನೆಂಟನೇ ತಾರೀಕು ಅರ್ಜಿ ಹಾಕಿದ್ದೆ.
ಹ್ಞೂ
ಅದಾದಮೇಲೆ ಫಾಲೋ ಅಪ್ ಮಾಡಿದ್ಮೇಲೆ ಜನವರಿ ಆರನೇ ತಾರೀಕು ಅದು ಆರೈಯಿಂದ ಮುಂದಕ್ಕೆ ಹೋಗಿದೆ.
ಹ್ಞೂ ಹ್ಞೂ
ತಹಶೀಲ್ದಾರ್ ಹತ್ರನೇ ಇದೆ.
ನಿಮ್ಮ ಭಾಗ ನಿಮ್ಮ ಭಾಗದ ನಿಮ್ಮ ಭಾಗದ ಸೆಕ್ರೆಟರಿ ಮತ್ತೆ ಕಂದಾಯ ಅಧಿಕಾರಿ ಅವ್ರು ಏನಂತ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ?
ಅಲ್ಲಿಂದ ತೊಂಬತ್ತು ದಿನ ಆಯ್ತು ಇವತ್ತಿಗೆ, ಎಂಬತ್ತು ದಿನ. ಅವರು ರಿಪೋರ್ಟ್ ಹಾಕಿದ್ದಾರೆ.
ಅವ್ರು ರಿಪೋರ್ಟ್ ಮಾಡಿದ್ದಾರೆ. ಈಗ ಇಲ್ಲಿ ಸಿರಸ್ತೆದಾರರು ಮತ್ತೆ ತಹಶೀಲ್ದಾರ್ ಹತ್ರ ಬಂದ ಬಂದು ಕುಂತಿದೆ.
ತಹಶೀಲ್ದಾರ್ ಹತ್ರ ಇದೆ, ತಹಶೀಲ್ದಾರ್ ಹತ್ರ ಇದೆ ಅಲ್ಲಿ.
ಇದಕ್ಕೆ ತಹಶೀಲ್ದಾರರು ಜವಾಬ್ದಾರಿ ತಗೊಬೇಕು.
ಹೌದು ಹೌದು ಹೌದು.
ಆದ್ರೆ ಅವರು ಸರಿಯಾಗಿ ನಡೆಸ್ತಾ ಇಲ್ಲ.
ಅವ್ರು ಅದು ಯಾವಾಗ ಅಂತಲ್ಲಾದ್ರೂ ಹೇಳಲ್ವ. ಮೂರು ತಿಂಗಳ ಮೂರು ತಿಂಗಳವರೆಗೂ ಕಾಯ್ತೀನಿ ಅಂತ ಹೇಳ್ತೀನಿ. ಬೇಕಂದ್ರೆ ಈಗ ಮೂರು ತಿಂಗಳ ನಾಲ್ಕು ತಿಂಗಳ ಕಾಯ್ತೀನಿ, ಅದು ಯಾವಾಗ ಅಂತ ಹೇಳಕ್ ಬರಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಹಂಗಾಗಿ ಅನಿವಾರ್ಯವಾಗಿ ಇವತ್ತು ನಾನು ಇಲ್ಲಿ ಈ ತರ ಒಂದು ನಮ್ಮ ವಿರೋಧನ ದಾಖಲು ಮಾಡಬೇಕು. ವಿರೋಧನ ದಾಖಲು ಮಾಡಲಿಲ್ಲ ಅಂತಂತಂದ್ರೆ ಹೇಗೆ?
ಹ್ಞೂ
ಹಂಗಾಗಿ ನಾನು ಬೆಂಗಳೂರಿನಾಗ ಇಲ್ಲಿ ಇರೋದು.
ಹ್ಞೂ
ಪ್ರತಿಯೊಂದು ಒಂದೊಂದು ಡಾಕ್ಯುಮೆಂಟ್ ತಗೊಳಕ್ಕೂ ಬೆಂಗಳೂರಿಂದ ಬಂದು ವಾಪಸ್ ಹೋಗಿ ಒಂದು ವರ್ಷದಿಂದ ಅದೆಷ್ಟು ದುಡ್ಡು ಬರೀ ಟ್ರಾವೆಲ್ ಮಾಡಕ್ಕೆ ಖರ್ಚು ಮಾಡಿದ್ವಿ. ಅದು ನಮ್ಮ ಕೆಲಸ. ಆದ್ರೆ ಅವ್ರು ಹೇಳ್ದಂಗೆ ನಾವು ದಾಖಲಾತಿಗಳನ್ನ ಕೊಟ್ಟಿದ್ದೀವಿ.
ಹ್ಞೂ
ಅವ್ರು ಹೇಳಿದೆಲ್ಲ ದಾಖಲಾತಿಗಳನ್ನ ನಾವು ಕೊಟ್ಟಿದ್ದೀವಿ.
ಹ್ಞೂ
ಈಗ ನಾವು ಯಾಕಾಗಿಲ್ಲ ಅಂತ ಕೇಳೋದು ನಮ್ಮ ಹಕ್ಕು. ಹಂಗಾಗಿ ನಾನು ಇವತ್ತು ಇಲ್ಲಿ ನಿಂತಿದ್ದೀನಿ.
ಓಕೆ.
ಸರಿ ಸರ್.